ಲೈನ್ ಮಾಡಿಲ್ಲ ಅವ್ರು ಹಿಂದಿನವ್ರು.
ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು.
ಏ ಲೈನ್ ಇಲ್ಲಪ್ಪ ಹಿಂದೆ. ನಿಂದ್ರಿ ನಿಂದ್ರಿ.
ಆಗಲೇಬೇಕು, ಆಗಲೇಬೇಕು. ನಮ್ಮ ಹಕ್ಕು ನಮಗೆ ಬೇಕು.
ನಿಂತ್ ಬರ್ರಿ ಇಲ್ಲ ಎಲ್ಲಿ ಹೋಗ್ತೀರಿ?
ನಮ್ಮ ಹಕ್ಕು ನಮಗೆ ಬೇಕು.
ಸರಿಯಾಗಿ ಕಾಣ್ಬೇಕು ಬೇಡ ಬೋರ್ಡ್ ನೀವು ಹತ್ತಾಗ ಬರ್ರಿ. ಹಾ.
ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಭೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಸರಿ ಒಂದ್ ಸ್ವಲ್ಪ ರೀ.
ಇನ್ನೊಂದ್ ಸ್ವಲ್ಪ ಆಗ್ರಿ, ಆಗೇ ಬಿಡ್ರಿ ನೀವು. ಆ ಗಾಡಿಗಳು ಅವ್ರಿಗೂ ತ್ರಾಸ ಆಗ್ಬೇಕ್ರಿ. ಇನ್ನೊಂದ್ ಸ್ವಲ್ಪ ಆ ಕಡೆ ಸಲ ಇದಾಗ್ರಿ.
ಸರಿ ಸರಿ ಸರಿ.
ಈ ಲೈನ್ ಬರ್ರಿ, ಈ ಕಡೆ ಬರ್ರಿ, ಈ ಲೈನ್ ಬರ್ರಿ, ಈ ಕಡೆ ಬರ್ರಿ, ಬರ್ರಿ, ಈ ಕಡೆ ಲೈನ್ ಹಿಂಗ ಬರ್ರಿ ನೀವು, ಬರ್ರಿ ಹಿಂಗ ಬರ್ರಿ, ಹಿಂಗ ಮುಂದೆ.
ಶಿಕ್ಷಣ ಬೇಕು.
Wait wait.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಬೀರು ಬೇಡ, ಬೀರು ಬೇಡ, ಸಾರಾಯಿ ಬೇಡ, ಸಾರಾಯಿ ಬೇಡ.
ಬೀರು ಬ್ರಾಂದಿ ಸಹವಾಸ, ಬೀರು ಬ್ರಾಂದಿ ಸಹವಾಸ. ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು, ಆಗಲೇಬೇಕು. ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು, ಆಗಲೇಬೇಕು. 200 ದಿವಸ ಕೆಲಸ
ಕೊಡಲೇಬೇಕು.
200 ದಿವಸ ಕೆಲಸ ಕೊಡಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಕರ್ನಾಟಕದಲ್ಲಿ ಮದ್ಯ ನಿಷೇಧ, ಅಕ್ರಮ ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ, ಗ್ರಾಮ ಸಭೆಗೆ ಸರ್ವಾಧಿಕಾರ, ಗ್ರಾಮ ಸಭೆಗೆ ಸರ್ವಾಧಿಕಾರ. 200 ದಿನ ಕೆಲಸ, 200 ದಿನ ಕೆಲಸ, 400 ರೂಪಾಯಿ ಕನಿಷ್ಠ ಕೂಲಿ, 400 ರೂಪಾಯಿ ಕನಿಷ್ಠ ಕೂಲಿ.
ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು, ಆಗಲೇಬೇಕು. ಮಹಿಳೆಯರ ಗ್ರಾಮ ಸಭೆ ಆಗಲೇಬೇಕು. 200 ಕೆಲಸ, 200 ಕೆಲಸ ಕೊಡಲೇಬೇಕು, ಕೊಡಲೇಬೇಕು. ಮದ್ಯ ನಿಷೇಧ ಆಂದೋಲನಕ್ಕೆ, ಮದ್ಯ ನಿಷೇಧ ಆಂದೋಲನಕ್ಕೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಹೇಳ್ರಿ.
ಅದರಿಂದ ಸರ್ಕಾರ ನಡೀತೈತಿ.
ಅಂದ್ರೆ ಅವ್ರು ಹೇಳಾಕ್ತಿರೋದು ಅಕ್ರಮವಾಗಿ ಮಾರಾಟ ಮಾಡಾಕ್ತಾರಲ್ಲ, ಅದು ಬಂದಾಗ್ಬೇಕು.
ಅಕ್ರಮ.
ಎಲ್ಲಾ ಕಡೆ ಅಂಗಡಿ ಒಳಗದು ಮಾರಾಕ್ತಾರಲ್ಲ.
ಹೌದು ಹೌದು ಹೌದು, ಬರಾಬರ್ ಐತಿ, ಬರಾಬರ್.
ಹಳ್ಳಿ ಒಳಗೂ ಕೂಡ ಏನು.
ನಿಮ್ದು ಯಾವ್ದು?
ಒಂದು eedina.com.
eedina.com.
ಅಂದ್ರೆ ಈಗ ಹಳ್ಳಿ ಒಳಗೆಲ್ಲ ಏನು ಪೊಲೀಸರು ಏನು ಕೇಳಂಗಿಲ್ಲ, ಏನು ಮಾಡಂಗಿಲ್ಲ, ಆರಾಮ್ ಮಾಡ್ತಾರಲ್ರಿ, ಮಾಡ್ತಾರಲ್ರಿ.
ನಾವಂತೂ ಅದರಿಂದ ದೂರ.
<laughs>
ಹಾಲೆಲ್ಲ.
ಅವ್ರು ಏನ್ ಮಾಡ್ತಾರೆ? ಹೋಗ್ತಾರ.
ಇಲ್ಲ ಸರ್, ನೀವು ಮಾತಾಡ್ರಿ ಇದ್ರ ಬಗ್ಗೆ ಒಂದ್ ಸ್ವಲ್ಪ. ಗಪ್ಪರ ಒಂದ ಮಿನಿಟ್. ಹಾಂ ಸರಿ ಸರ್, ಸರ್ ಒಂದ ಮಿನಿಟ್ ರೀ. ಸ್ವಲ್ಪ ಮಗ್ಳು ಬರ್ರಿ, ನೀವು ಬರ್ರಿ ಮಗ್ಳು. ಹಾಂ, ನೀವು ಈಗ ಬರ್ರಿ, ಇವ್ರ ಮಾದೇವ್ರ ಮುಂದೆ ಬರ್ರಿ, ಕಾಣಂಗಿಲ್ಲ, ನೀವು ಬರ್ರಿ. ಹಾಂ ಹಾಂ ಹಾಗೆ ಸರ್, ಇದೇನಿದೆ ಹೋರಾಟ ಮಾಡಾಕ್ತಿದ್ದೀರಿ ಇವಾಗ?
ಇವತ್ತು ನಾವು ಹೋರಾಟ ಮಾಡ್ತಕ್ಕಂಥದ್ದು ಸರ, ಇದು ಕರ್ನಾಟಕದಲ್ಲಿ ಸುಮಾರು 2015ರಿಂದ ಮದ್ಯ ನಿಷೇಧ ಆಂದೋಲನ ಆಗ್ಬೇಕಂತೇಳಿ ಆಂದೋಲನ ಮಾಡ್ತಾ ಇದ್ದೀವಿ. ಇದುವರೆಗೂ ಮದ್ಯ ನಿಷೇಧ ಆಂದೋಲನದ ಬಗ್ಗೆ ಸರ್ಕಾರ, ಯಾವುದೇ ಸರ್ಕಾರ ತಲೆ ಕೆಡಿಸ್ಕೊಳ್ತಿಲ್ಲ. ಮೊದಲನೇದು. ಎರಡನೇದು ನಮಗೆ ಏನಂತಂದ್ರ 2014 ಗ್ರಾಮ ಸಭೆಯಲ್ಲಿ ಮಹಿಳೆಯರು ಮಾತಾಡಿ ಠರಾವ್ ಮಾಡೋದಕ್ಕೆ ಪರಿಮಾಧಿಕಾರ ಕೊಡಬೇಕು, ಅದೇ ಆದಂತ ಶಾಸನವನ್ನು ಉಳಿಬೇಕನ್ನುವಂಥದ್ದು ಈ ಮದ್ಯ ನಿಷೇಧ ಆಂದೋಲನದ ಪರವಾಗಿ ನಾವು ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇದನ್ನ ಕಳಿಸ್ಬೇಕು, ರಾಜ್ಯ ಸರ್ಕಾರದೊಳಗೆ ತೀರ್ಮಾನ ಆಗಬೇಕು ಅನ್ನುವಂತ ಮಾತನ್ನ ಇಟ್ಕೊಂಡು ಇವತ್ತು ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಜೊತೆಗೆ ಏನು ನರೇ ಕಾರ್ಮಿಕರು 400 ದಿನ ಕೊಡಬೇಕು ನೆಕ್ಸ್ಟ್ ಕೂಲಿ ಸರಿಯಾಗಿ.
ನರೇಗಾಕ್ಕೆ ಸಂಬಂಧಪಟ್ಟಂಗ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಕೊಡಂಗಿಲ್ಲ ಸರ್ ಸರಿಯಾಗಿ, ಒಂದನೇದು.
ಹ್ಞೂ ಹ್ಞೂ
ಎರಡನೇದು, ಒಂದು ವಾರ ಎಣ್ಣೆ ಮರ ಕೊಟ್ಟ ಎರಡನೇ ವಾರ ಎಣ್ಣೆ ಮರ ಕೊಡಂಗಿಲ್ಲ. ಕೆಲಸ ಇಲ್ಲ, ಇನ್ನೊಂದು ಕಡೆ ಹೋಗ್ರಿ, ನಾವು ಕೆಲಸ ಹುಡುಕಿ ಕೊಡ್ತೀವಿ, ಎಸ್ಟಿಮೇಟ್ ಅಪ್ರೂವಲ್ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಸರ್ ಅವರು. ಮೂರನೇ ಪ್ರಶ್ನೆ ಅವ್ರದ್ದು ಏನಂತಂದ್ರೆ, ಫಾರೆಸ್ಟ್ ಇರೋದು ಸುಮಾರು ವೇಳೆ ನಾವು ಜಿಲ್ಲಾ ಪಂಚಾಯತಿಗೆ ಬಂದು CEO ಅವ್ರನ್ನ ಭೇಟಿ ಮಾಡಿ CEO ಅವ್ರ ಜೊತೆ ಮಾತುಕತೆ ಮಾಡಿ ಹೇಳಿದ್ರು ಕೂಡ ಅದು ಮಾತು ಮಾತ್ರ ಆಗ್ತಾ ಇದೆ, ಕಾನೂನುದೊಳಗೆ ಜಾರಿ ಬರ್ತಾ ಇಲ್ಲ ಸರ್. ಈ ತರ ಇರ್ತಕ್ಕಂಥದ್ದು. ಕೂಲಿನೂ ಕಡಿಮೆ ಮಾಡ್ಕೊಂಡು ಹೋಗ್ತಿರ್ತಾರ ಅವ್ರ. ಹಿಂಗ ಸುಮಾರು ಒಂದು 10 ಪ್ರಶ್ನೆಗಳದಾವ ಸರ್ ನಮ್ಮ ನರೇಗಾದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಂತೇಳಿ.
ಮಾತಾಡ್ತೀರೇನು ಮಾದೇವ್ರು ಮಾತಾಡ್ತೀರಿ?
ಒಂದೊಂದಾಗಿ ನಾನು ಹೇಳ್ತೇನೆ ಸರ್.
ನೀವು ಮಾತಾಡ್ತೀರಿ? ಯಾರು ಮಾತಾಡ್ತೀರಿ ಕೊಡ್ರಿ.
ಮಾತಾಡ್ರಿ,
ನೀವು ಕೊಡಿ ಮಾತಾಡ್ತೀರಿ, ಅವ್ರು ಮಾತಾಡ್ತಾರೆ.
ಉದ್ಯೋಗ ಖಾತ್ರಿ ಮಾತಾಡ್ರಿ, ಯಾರು ಮಾತಾಡ್ತೀರಿ? ಅದೇ ಅಕ್ಕ ಮಾತಾಡ್ರಿ.
ಹಾಂ ಮಾತಾಡ್ರಿ,
ಆ ಕೆಲಸ ಸಿಗೋದ್ರಿಂದ ಏನೇನ್ ಆಗ್ತೈತೆ ಹೇಳ್ರಿ ನೀವು.
ಕನ್ನಡದಾಗ ಮಾತಾಡ್ರಿ, ನೋ ಮರಾಠಿ ರೀ ಕನ್ನಡ. ನೀವು ಬಹಳಷ್ಟು ಸಾರಿ ನೀವೀಗ ಹೋರಾಟ ಮಾಡ್ತಾ ಇದ್ದೀರಿ ನರೇ ಕಾರ್ಮಿಕರ, ಇದು ಒಂದೇ ಸಾರಿ ಅಂತೂ ಅಲ್ಲ, ಸುಮಾರು ವರ್ಷಗಳ ಕಾಲ ಹೆಂಗ ಹೋರಾಟ ಮಾಡಾಕ್ತೀರಿ. ಆದ್ರೆ ಇದುವರೆಗೂ ಕೂಡ ನಿಮ್ಗೆ ಪರಿಹಾರ ಆಗ್ತಿಲ್ಲಲ್ರಿ ಯಾಕ?
ಉದ್ಯೋಗ ಖಾತ್ರಿಯಲ್ಲಿ ಜಾಬ್ ಕಾರ್ಡ್ ಈಗ KYC ಮಾಡ್ಸೋದ್ ಮಾಡ್ತೀವಿ ಸರ್.
ಹಾಂ
KYC ಮಾಡಿಸ್ಬೇಕಾದ್ರೆ ಈಗ ವಯಸ್ಸಾದ್ರ ವಯಸ್ಕರಿಗೆ KYC ತಗೊಳನಿಲ್ರಿ.
ಹ್ಞೂ
ಮತ್ತೆ ಇದು ಗೌರ್ಮೆಂಟ್ ಹೆಂಗ ಇದಾಗ ಮಾಡಾನಿಲ್ರಿ, ಅವ್ರ ಕೆಲಸ ಬಿಟ್ಟು ಮನ್ಯಾಗ ಕುಣ್ಬೇಕಾಗ್ತದೆ.
ಹ್ಞೂ ಅಂದ್ರೆ ಸರಿಯಾಗಿ ಕೆಲಸ ಕೊಡಾಕ್ತಿಲ್ಲ.
ಕೆಲಸ ಈಗ ಕೊಡತ್ತಾರ್ರಿ, ಪೇಮೆಂಟ್ ಹಾಕಾನಿಲ್ರಿ, ಮೆಜರ್ಮೆಂಟ್ ಮೇಲೆ ಪೇಮೆಂಟ್ ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಪೇಮೆಂಟ್ ಇದ ನೆಲಾನ ಹಾಡ್ ಇರ್ತೈತ್ರಿ.
ಹ್ಞೂ ಅಲ್ಲ, ನಿಮ್ಗೆ ಈಗ 400 ದಿನ ಕೆಲಸ ಬೇಕು ಅಂತ ಹೇಳಾಕ್ತಿದ್ದೀರಿ ನಿಮಗೆ. ಎಷ್ಟು ದಿನ ಎಷ್ಟು ಬೇಕು? 200 ದಿನ, 200 ದಿನ ಕೆಲಸ.
200 ದಿವಸ ಈಗ 100 ದಿವಸ ಕೊಡ್ತಾರ, 100 ದಿವಸ ಹೋಗುವ ಇದು ಇಲ್ಲ ರೀ.
ಹಾಂ ಹಾಂ
ಈಗ
ಸರ್, 200 ದಿನ ಕೆಲಸ ಕೊಡ್ಬೇಕ್ರಿ ನಾವ್ ನಮ್ಗೆ 2 ದಿನ ಕೆಲಸ ಬೇಕ್ರಿ ಸರ್.
ಹ್ಞೂ
ನಮ್ಗ 100 ಹಜ್ರಿ ಸಾಲ ಇಲ್ಲ ಸರ್. ಸರ್ 100 ಹಜ್ರಿ ನಮ್ಗೆ ಸಾಲ ಇಲ್ಲ ಸರ್. 200 ದಿನ ದಿವಸ ಕೆಲಸ ಬೇಕ್ರಿ ಸರ್ ನಮ್ಗೆ.
ಹ್ಞೂ ಹ್ಞೂ ಒಬ್ರು ಕಾಲ್ ಮಾಡಕ್ಕೆ.
100 ಹಜ್ರಿ ಮುಗಿಯ.
ಓಕೆ ಸರ್,
ನಾ
ನೀವು ರೀ ಯಾರು ಅವ್ರ ಕೈ ಕೊಡ್ಕೊ ಕೊಡಿ.
ಬರ್ರಿ. ಈಗ ಹೇಳ,
ನೀವ್ ಏನ್ ಸಮಸ್ಯೆ ಹೇಳ್ರಿ ಅದನ್ನ
ನಿಮ್ಮಲ್ಲಿ ಅದನ್ನ ಹೇಳ್ಬೇಕ್ರ, ಇದ್ರಾಗಿಂದ ನೋಡಿ ಹೇಳ್.
ನೋಡಿ ಹೇಳ್ಬೇಡ, ಹಂಗ ಹೇಳ್ರಿ.
ಕರ್ನಾಟಕ ಹಾ.
ನೀವ್ ಏನಾಗೋದು ಉದ್ಯೋಗ ಖಾತ್ರಿದಾಗ ಏನ್ ಆಕೈತಿ ಅದನ್ನ ಅಟ್ಟ ಹೇಳ್ರಿ.
ಅದನ್ನ ನಿಮ್ಗೆ ಏನ್ ಬರ್ತದೆ ಅದನ್ನ ಹೇಳ್ಬಿಡ್ರಿ.
ಅದ್ ನೋಡಿ ಹೇಳ್ರಿ.
ನೀವು ರೆಡಿ ಮಾಡ್ಕೊರಿ, ನಾ ಬರ್ತೇನೆ.
ಹಾ, ಇಲ್ಲಿದ್ ಒಂದ್ ಜರ ತಗೋ ಅದ್ರಿಂದ.
ಅದು ಅವ್ರದ್ದು ಮಾತಾಡ್ತೀನಿ, ರೆಡಿ ಆಗಂತ ಹೇಳಿ.
ಆದ್ಯತೆಯನ್ನು ಕೊಟ್ಟು ಮಹಿಳಾ ಗ್ರಾಮ ಸಭೆಯನ್ನು ಮಾಡಲೇಬೇಕು ಅವರು.
ಹಾಂ ಹಾಂ
ಮತ್ತು ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಯಾಕಂದ್ರೆ ಈ ಮದ್ಯ ಸೇವನೆಯಿಂದ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ.
ಹ್ಞೂ ಹ್ಞೂ
ಅದರಿಂದ ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು.
ಹ್ಞೂ ಹ್ಞೂ
ಮತ್ತೆ ನಮಗೆ ಕನಿಷ್ಠ ಕೂಲಿ ಒಂದ್ ದಿವಸಕ್ಕೆ 400 ರೂಪಾಯಿ ಕೊಡಲೇಬೇಕು.
ಹ್ಞೂ
200 ದಿವಸ ಕೆಲಸ ಕೊಡಲೇಬೇಕು.
ಸರಿ, ಓಕೆ. ನಿಮ್ಮ ಹೆಸರು ರೀ?
ನಾವು ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ಕುರ್ನಿ ಗ್ರಾಮದಿಂದ ಬಂದಿದ್ದೀವಿ.
ಇವೆಲ್ಲ ಅಯ್ಯೋ ಇವ್ರೊಂದು ಫೋನ್ ಮಾಡಾಕ್ತಾರ ಅಲ್ಲಿ ಫೋನ್ ಬರಾಕ್ತೈತೆ ಆಫೀಸಿಂದ. ಹಾಂ, ಓಕೆ ಸರ್. ನಿಮ್ಮ ಹೆಸರು?
Shakuntala Vaddar.
Okay okay, thank you. ನಿಂದಿರ್ ನಿಂದಿರ್, ನಾನೇ ಈ ಕಡೆ ಹೋಗ್ರಿ. ಹ್ಞೂ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಆಗಲೇಬೇಕು. ನಮ್ಮ ಹಕ್ಕು ನಮಗೆ ಬೇಕು. ನೀರು ಬೇಡ, ನೀರು ಬೇಡ, ಸಾರಾಯಿ ಬೇಡ, ಸಾರಾಯಿ ಬೇಡ. ಮಹಿಳಾ ಗ್ರಾಮ ಸಭೆ ಆಗಲೇಬೇಕು, ಆಗಲೇಬೇಕು, ಮಹಿಳಾ ಗ್ರಾಮ ಸಭೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕ?
ಮತ್ತೆ ಸರಿ ಇರಲ್ಲ.
ಇಲ್ಲ ಅನಿತಾ ಕಡೆ ಅದಾವ ನೋಡ್ರಿ ಒರಿಜಿನಲ್, ಅವ್ನ್ ತಗೊಂಡೋಗಿ ಜೆರಾಕ್ಸ್ ಮಾಡ್ಕೊಂಡ್ ಬರ್ಬರ್ರಿ ಪಟ್.
ಸರ್ ಮಾತಾಡ್ಬೇಡ್ರಿ
ಇಲ್ಲಿ ಮುಂದೆ ಅದಾರ ಫಸ್ಟ್ಗೆ.
ಸರ್, ಮಾತಾಡ್ತೀರಿ? ಇಲ್ಲೇ ಮಾತಾಡ್ಬೇಡ್ರಿ. ಹಾಂ, ನಮ್ದ್ರಾಗ ಆಗಿ ಬಂದಿಲ್ಲ ಅದಕ್ಕೆ ಅವ್ರನ್ನ ಮಾತಾಡ್ತಿಲ್ಲ.
ಮಕ್ಕಳ ಈಗ ಅಲ್ಲಿ ಬೈಟಕ್ ಅಲ್ಲಿ ಕುಂತ ಮ್ಯಾಗ.
ಅಲ್ಲ, ಅವ್ರು ಸ್ಟಾಪ್ ಮಾಡ್ಲಾರ ಹೆಂಗೆ ಬರ್ತಾರೆ ಪೊಲೀಸರು?
ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗಲೇಬೇಕು. ಮಹಿಳಾ ಗ್ರಾಮ ಸಭೆ ಆಗಲೇಬೇಕು. ನಿಷೇಧ ಆಗಲೇಬೇಕು.
ಮೇಡಮ್ ಮಾತಾಡ್ಲಿ, ಲಗುನ ಇವಾಗ ಮಾತಾಡ್ರಿ. ಇಲ್ಲ ಬಿಟ್ಟು ಸ್ಟಾರ್ಟ್ ಮಾಡ್ರಿ.
ನಮಸ್ಕಾರ. ನಾವು ಇವತ್ತು ಎರಡು ವಿಷಯನ ತಗೊಂಡ್ ಬಂದಿದ್ದೇವ್ರಿ. ಮಹಿಳಾ ಗ್ರಾಮ ಸಭೆಗೆ ಪ್ರಾಧಿಕಾರ ಕೊಡಬೇಕು, ಮತ್ತೊಂದು ಕರ್ನಾಟಕದಿಂದ ಮದ್ಯ ನಿಷೇಧ ಆಂದೋಲನ ಆಗ್ಬೇಕು. ನಾವು ಈಗಾಗಲೇ 10 ವರ್ಷ ಆಯ್ತು ನಾವು ಹೋರಾಟಗಳು ಮಾಡ್ಕೋತಾ ಬಂದಿದ್ದೇವೆ. ಆದ್ರೂ ಸರ್ಕಾರ ವರ್ಷಕ್ಕೆ ವರ್ಷ ಕೆಲಸನ ಮಾಡ್ಕೋತಾ ಹೊಂಟೈತಿ, ಆದ್ರೂ ಕಡಿಮೆ ಅಂತೂ ಮಾಡ್ತಾ ಇಲ್ಲ.
ಹ್ಞೂ
ನಮ್ಮಲ್ಲಿ ನಮ್ಮ ಹಳ್ಳಿಗಳಲ್ಲಿ ಕುಟುಂಬಗಳ ಪರಿಸ್ಥಿತಿ ಕೆಟ್ಟ ಹೋಗ್ಯಾವ್ರಿ. 25ರಿಂದ 30 ವರ್ಷದ ಮಕ್ಕಳು ನೋಡೋ ಪರಿಸ್ಥಿತಿ ನಾವ್ ಇಲ್ರಿ. ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಗಂಡ ಅಪ್ಪನೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ನಮ್ ಕುಟುಂಬದಾಗೈತ್ರಿ. ಮನ್ಯಾಗಿನ ಖಾರ ಉಪ್ಪು ಕೂಡ ಇಲ್ಲ, ದುಡ್ಡು ಎಲ್ಲ ಹೋಗೋದು ಬಾರು ಬೀರು ಇದನ್ನ ಮಾಡೋದ್ರಿ. ಹಾಗಾಗಿ ಸರ್ಕಾರ ಪೂರ್ತಿ ಸರ್ಕಾರ ಕೆಲಸ ನರೇಗಾದಲ್ಲಿ ಅದು 100 ದಿನ ಕೂಡ ತುಂಬಾಕ್ ತಯಾರಿಲ್ರಿ.
ಹಾಂ ಹಾಂ
KYC ಮಾಡ್ಸ್ರಿ, ಅದು ಮಾಡ್ಸ್ರಿ, ಆಧಾರ್ ಲಿಂಕ್ ಮಾಡ್ಸ್ರಿ, NPC link ಮಾಡ್ಸ್ರಿ ಅಂತ ಹೇಳಿ ವರ್ಷದಾಗಿಂದ 50 ದಿನ ನಾವು ಈ ಲಿಂಕ್ಗಳು ಮಾಡ್ಸಕನ ಹೊಂಟೇವ್ರಿ.
ಹಾಂ ಹಾಂ
50 ದಿನ ಸಿಗೋದನ್ನು ಅಪರೂಪ ಆಗ್ಬಿಟ್ಟೈತ್ರಿ ನಮ್ಗೆ. ಒಂದ್ ವಾರ ಕೆಲಸ ಮಾಡೋದು, ಒಂದ್ ವಾರ ಒಂದ್ ತಿಂಗಳ ಮನ್ಯಾಗ ನಿಂದ್ರೋದು, ಈ ಪರಿಸ್ಥಿತಿ ಕೂಡ ಆಗೈತ್ರಿ.
ಹ್ಞೂ ಹ್ಞೂ
ಈಗ ಏಪ್ರಿಲ್ ಮತ್ತೆ 25, 26 ಇದ್ರೊಳಗೆ ನಮ್ದು ಬರೀ 21 ದಿನ ಕೆಲಸ ಆಗ್ಯಾವ್ರಿ.
ಹ್ಞೂ
ಹಾಗಾಗಿ ನಾವು ಸರ್ಕಾರ ಕಡೆ ಮತ್ತೆ ನಾವು ಕಂಟಿನ್ಯೂ ಕೆಲಸ ಕೊಡ್ಬೇಕು. ಮತ್ತೆ 200 ದಿನ ಕೂಲಿ ಕೆಲಸ, ಆಮೇಲೆ 400 ದಿನ 400 ಕೂಲಿ ಹಣ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರ ಕೇಳ್ಕೊತಾ ಇದೇವ್ರಿ. ಮತ್ತೆ ಈಗ NPC link ಮಾಡ್ತಾ ಇದಾರೆ, ಆಧಾರ್ ಲಿಂಕ್ ಅಂತ ಹೇಳತ್ತಾರೆ. ಅದ್ರೊಳಗ ವಯಸ್ಕರದ ಪ್ರಾಬ್ಲಮ್ ಆಗೈತ್ರಿ, ಅವ್ರದ್ದು ಆಧಾರ್ ಲಿಂಕ್ ಆಗ್ತಾ ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಅಂತವ್ರಿಗೆ ಸರ್ಕಾರ ಏನ್ ಮಾಡ್ತೈತಿ ಅಂತ ನಾವು ಸರ್ಕಾರ ಕೇಳ್ಬೇಕಾಗೈತ್ರಿ.
ಹ್ಞೂ ಹ್ಞೂ ಓಕೆ, ನೀವು ಎಲ್ಲಿಂದ ಬಂದಿರೋದ್ರಿ?
ನಾವು ಬೆಳಗಾವ್, Anita Belagavi.
ನಿಮ್ಮ ಹೆಸರು? Okay, thanks.
ಯಾರು ಮಾತಾಡೋರ್ ಇದ್ರ ಮುಂದ್ ಬರ್ರಿ. ಯಾರ ಮಾತಾಡೋರ್ ಇದ್ರ ಮುಂದ್ ಬಂದ್ ಮಾತಾಡ್ರಿ. ಎಲ್ಲಾ ತಾಲೂಕ್ ಕಾರ್ಯಕರ್ತರ ಮುಂದ್ ಬರ್ಬೇಕು. ಎಲ್ಲಾ ತಾಲೂಕ್ ಕಾರ್ಯಕರ್ತರು.
ಮತ್ತ ಅವನು ಅಕ್ಷರ ಕೊಡ್ತಿಲ್ಲ ಅವಾಗ. ಅವಾಗ ಎರಡು ಮಾತು ಮಾತಾಡೋನು. ಅವಾಗ ಅಂತ ಸಾಯಿಬ ಅವ ಹಂಗ ಮರಾಠಿ ಹೇಳೋಣ ಅವಾಗ. ಅವ ಹೇಳ್ಕೊಂಡು ಬರಾವ.
तुम्हाला जर पैसे त्यांचं तुम्हाला पाहिजे असेल तर सगळ्यांनी खाली बसावं. त्याच्यासाठी मी सांगणार आहे, तुम्हाला ऐकून घ्या. तुम्हाला कंपल्सरी आता जर गडबड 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 केलं रेल्वे तर आपले पेमेंट आपल्याला सरकार देणार नाही. आपले पैसे ते बघा, आमचे बाई, आमचे बहिणी, आमचे माणसं.